ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಬಾದಾಮ್ ಆರೋಗ್ಯಕ್ಕೆ ಒಳ್ಳೆದಾ ಕೆಟ್ಟದಾ? ಬಾದಾಮನ್ನ ಹೇಗ್ ತಿನ್ಬೇಕು, ಎಷ್ಟು ತಿನ್ಬೇಕು? ನೆನೆಸಿಟ್ಟ ಬಾದಾಮ್ ಒಳ್ಳೇದಾ ಕೆಟ್ಟದಾ? ಅತಿಯಾದ್ರೆ ಏನಾದ್ರೂ ಸಮಸ್ಯೆ ಆಗತ್ತಾ? ಯಾವ ಸಮಸ್ಯೆ ಇರೋರು ಬಾದಾಮನ್ನ ತಿನ್ಬಾರ್ದು ಅನ್ನೋದು ತುಂಬಾ ಜನರ ಪ್ರಶ್ನೆ. ಹಾಗಾದ್ರೆ ನಿಜಕ್ಕೂ ಬಾದಾಮನ್ನ ಹೇಗ್ ತಿನ್ಬೇಕು, ನೆನೆಸಿಟ್ಟ ಬಾದಾಮ್ ಒಳ್ಳೇದಾ ಕೆಟ್ಟದಾ ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ನೀವು ಬಾದಾಮ್ ತಿಂತೀರಾ ಅಂದ್ರೆ ಇದರ ಬಗ್ಗೆ ತಿಳಿದುಕೊಳ್ಳೇಬೇಕು. ಬಾದಾಮನ್ನ ಹೇಗ್ ತಿನ್ಬೇಕು, ಎಷ್ಟ್ ತಿನ್ಬೇಕು, ಯಾವ ಹೊತ್ತಲ್ಲಿ ತಿನ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಮೊದಲಿಗೆ ಹೇಗ್ ತಿನ್ಬೇಕು, ಎಷ್ಟ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತಜ್ಞರ ಪ್ರಕಾರ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಾದಾಮ್ ತಿಂತೀರಾ ಅಂತ ಅಂದ್ರೆ ಹಾಗೆ ತಿನ್ನೋದಕ್ಕೆ ಹೋಗ್ಬಿಡಿ, ಅದನ್ನ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನಿ ಅಂತ ಹೇಳಿ ತಜ್ಞರು ಸಜೆಸ್ಟ್ ಮಾಡ್ತಾರೆ. ಇದು ತುಂಬಾನೇ ಒಳ್ಳೇದು. ಖಾಲಿ ಹೊಟ್ಟೆಯಲ್ಲಿ ನೆನೆಸಿದ ಬಾದಾಮ್ ತಿನ್ನೋದು ತುಂಬಾನೇ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಎಷ್ಟ್ ಬೇಕೋ ಅಷ್ಟು ತಿನ್ನೋ ಹಾಗಿಲ್ಲ. ತಜ್ಞರ ಪ್ರಕಾರ ಒಬ್ಬ ಮನುಷ್ಯ ದಿನಕ್ಕೆ 20ರಿಂದ 30 ಗ್ರಾಂನಷ್ಟು ಬಾದಾಮನ್ನ ಮಾತ್ರ ತಿನ್ಬೇಕು. ಅದಕ್ಕಿಂತ ಜಾಸ್ತಿ ತಿಂದ್ರೆ ಸೈಡ್ ಎಫೆಕ್ಟ್ ಆಗುತ್ತೆ. ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ, ಯಾರೆಲ್ಲ ಬಾದಾಮನ್ನ ತಿನ್ಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದರಿಂದ ಸಿಗುವಂತಹ ಅದ್ಭುತ ಬೆನಿಫಿಟ್ಸ್ ಬಗ್ಗೆ ಮೊದಲಿಗೆ ತಿಳಿಸ್ಕೊಡ್ತೇನೆ. ಅಂದಹಾಗೆ ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಫೈಬರ್ ಸಿಗುತ್ತೆ, ವಿಟಮಿನ್ ಇ, ಗುಡ್ ಕೊಲೆಸ್ಟ್ರಾಲ್ ಸಿಗುತ್ತೆ, ಮೆಗ್ನೀಷಿಯಂ, ಮ್ಯಾಂಗನೀಸ್, ವಿಟಮಿನ್ B2, ರಂಜಕ ಮತ್ತು ಕಬ್ಬಿಣ ಸಿಗುತ್ತೆ. ಇವು ನಿಮ್ಮ ಮೆದುಳು, ಸ್ನಾಯು, ಹೊಟ್ಟೆ ಮತ್ತು ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಇದ್ರ ಜೊತೆಗೆ ಬಾದಾಮ್ನಲ್ಲಿ ನಾನಾಗ್ಲೇ ಹೇಳ್ದೆ ಗುಡ್ ಕೊಲೆಸ್ಟ್ರಾಲ್ ಇದೆ ಅಂತ ಹೇಳಿ. ಇದು ಕೂದಲು, ಚರ್ಮ, ಸ್ನಾಯುಗಳ ಹೆಲ್ತ್ಗೆ ಬೆಸ್ಟು. ಇದ್ರ ಜೊತೆಗೆ ಸಕ್ಕರೆ ಮಟ್ಟವನ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಇದರಲ್ಲಿರುವ ಫೈಬರ್ ಅಂಶ ಸಕ್ಕರೆ ಅಂಶ ಏರಿಕೆ ಆಗೋದನ್ನ ತಡೆಗಟ್ಟುತ್ತೆ. ಹೀಗಾಗಿ ಇದನ್ನ ಶುಗರ್ ಇರೋರು ತಿನ್ಬೋದು ಅಂತ ಹೇಳ್ತಾರೆ. ಆದ್ರೆ ನಿಮ್ಗೇನಾದ್ರೂ ಶುಗರ್ ಇದ್ರೆ ನೀವು ನಿಮ್ಮ ಡಾಕ್ಟರ್ ಬಳಿ ಹೋದಾಗ ಒಂದ್ಸಾರಿ ಸಜೆಷನ್ ತಗೊಳ್ಳೋದು ತುಂಬಾ ಒಳ್ಳೇದು. ಇನ್ನು ಈ ಹೈ BP ಸಿಕ್ಕಾಪಟ್ಟೆ ಡೇಂಜರು, ಇದು ಹಾರ್ಟ್ ಹೆಲ್ತ್ಗೆ ಒಳ್ಳೇದಲ್ಲ. ಆದ್ರೆ ಬಾದಾಮಲ್ಲಿ ಮೆಗ್ನೀಷಿಯಂ ಅಂಶ ಇದೆ, ಇದು ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ ಅಂತಾರೆ ತಜ್ಞರು. ಇದ್ರ ಜೊತೆಗೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಹೃದಯಕ್ಕೆ ಒಳ್ಳೇದಲ್ಲ, ಅಪಾಯ. ಆದ್ರೆ ಬಾದಾಮ್ನಲ್ಲಿರೋದು ಗುಡ್ ಕೊಲೆಸ್ಟ್ರಾಲ್, ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಇದು ಹೃದಯ ಸಂಬಂಧಿ ಕಾಯಿಲೆಗಳು ಬರದ ಹಾಗೆ ನಿಮ್ಮನ್ನ ಕಾಪಾಡುತ್ತೆ. ನಾನು ಆಗ್ಲೇ ಹೇಳ್ದೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಹೆಂಗ್ ಬೇಕು ಹಂಗ್ ತಿನ್ನೋ ಹಾಗಿಲ್ಲ, ಸೈಡ್ ಎಫೆಕ್ಟ್ ಆಗೇ ಆಗತ್ತೆ. ತಜ್ಞರ ಪ್ರಕಾರ ವಯಸ್ಕರು ಅಂದ್ರೆ ದೊಡ್ಡೋರು 20ರಿಂದ 30 ಗ್ರಾಂ ಅಂದ್ರೆ 10ರಿಂದ 15 ಬಾದಾಮ್ಗಳನ್ನ ದಿನಕ್ಕೆ ತಿನ್ಬೋದು. ಇದಕ್ಕಿಂತ ಹೆಚ್ಚು ತಿನ್ನಬಾರ್ದು. ಇದಕ್ಕಿಂತ ಜಾಸ್ತಿ ತಿಂದ್ರೆ ಅಡ್ಡ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಹಾಗಾದ್ರೆ ಏನೆಲ್ಲ ಸಮಸ್ಯೆ ಆಗತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಬಾದಾಮ್ನಲ್ಲಿ ವಿಟಮಿನ್ ಇ ಸಮೃದ್ಧವಾಗಿದೆ, ಇದು ಆರೋಗ್ಯಕ್ಕೆ ಒಳ್ಳೇದೆ. ಆದ್ರೆ ಅತಿ ಆಗ್ಬಾರ್ದು. ವಿಟಮಿನ್ ಇ ಜಾಸ್ತಿ ಆದ್ರೆ ಇದು ವಿಷಕ್ಕೆ ಸಮ.
ಇದರಿಂದ ಹೊಟ್ಟೆಯ ಸೆಳೆತ, ಅತಿಸಾರದಂತಹ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಇನ್ನು ಇದರಲ್ಲಿ ಕ್ಯಾಲರಿ ತುಂಬಾ ಇದೆ, ಆರೋಗ್ಯಕರ ಕೊಬ್ಬು ಜಾಸ್ತಿ ಇದೆ. ಹೀಗಾಗಿ ಬಾದಾಮನ್ನ ಓವರ್ ಆಗಿ ತಿನ್ನಬಾರ್ದು, ಹೆಚ್ಚು ತಿನ್ನಬಾರ್ದು. ಹೆಚ್ಚಾಗಿ ತಿಂದ್ರೆ ನಿಮ್ಮ ತೂಕ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಬಾದಾಮ್ ಸಿಕ್ಕಾಪಟ್ಟೆ ಹೀಟು, ಬಾಡಿ ಓವರ್ ಹೀಟ್ ಆದ್ರೆ ಹೆಲ್ತ್ ಕೆಡುತ್ತೆ. ಇದರ ಜೊತೆಗೆ ಬಾದಾಮನ್ನ ಓವರ್ ಆಗಿ ತಿಂದ್ರೆ ಇದು ಜೀರ್ಣಕ್ರಿಯೆಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ತಿಂದಿದ್ದು ಸರಿಯಾಗಿ ಅರಗಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತು. ಇನ್ನೂ ಕೆಲವರಿಗೆ ಬಾದಾಮ್ ತಿಂದ್ರೆ ಆಗೋದೇ ಇಲ್ಲ, ಬಾದಾಮ್ ತಿಂದ್ರೆ ಕೆಲವರಿಗೆ ಅಲರ್ಜಿ ಆಗುತ್ತೆ. ಅಂತವರು ಈ ಬಾದಾಮ್ನಿಂದ ದೂರ ಇರೋದು ಒಳ್ಳೇದು. ವೀಕ್ಷಕರೇ, ಇಲ್ಲಿ ಬಾದಾಮ್ ಆರೋಗ್ಯಕ್ಕೆ ಕೆಟ್ಟದು, ಇದನ್ನ ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ. ಬಾದಾಮ್ ಆರೋಗ್ಯಕ್ಕೆ ತುಂಬಾ ಒಳ್ಳೇದೆ. ಬಾದಾಮ್ ಹೆಲ್ತ್ನ ಪವರ್ ಹೌಸ್, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಇದೆ ಅನ್ನೋದು ಕೂಡ ನೆನಪಿರ್ಲಿ. ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ, ಮಿತಿ ಇರ್ಲಿ ಅಷ್ಟೇ. ನೋಡಿದ್ರಲ್ಲ ಬಾದಾಮನ್ನ ಜಾಸ್ತಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ, ಜೊತೆಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಕೂಡ ತಿಳ್ಕೊಂಡ್ರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.